ಸೆಸ್ ಹಾಕ್ತಾರಂತೆ. ಹಾಗಿದ್ರೆ ಮರ ಗಿಡಗಳಿಂದ ಬರುವ ಗಾಳಿಗೂ ಸೆಸ್ ಹಾಕಿ ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳಿ ಎಲ್ಲಾ ಮಂತ್ರಿಗಳು ಸೇರಿ ಭಿಕ್ಷೆ ಬೇಡಿ ಎಂದು ಶಾಸಕ ಚನ್ನಬಸಪ್ಪ ಟಾಂಗ್ ಕೊಟ್ಟಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ರಾಜ್ಯದ ಜನ ಭಿಕ್ಷೆ ನೀಡ್ತಾರೆ ಎಂದು ಆಕ್ರೋಶ ಹೊರಹಾಕಿದ್ರು. ಈ ಮೂಲಕ ಗ್ರೀನ್ ಸೆಸ್ಗೆ ತಮ್ಮ ವಿರೋಧವನ್ನ ವ್ಯಕ್ತಪಡಿಸಿದ್ರು.
ಇದು ಮಾಡಿದೆ. ಎರಡನೇದು ಇನ್ನೊಂದು ಸಂಗತಿ ನಾನು ನೆನ್ನೆ ಪತ್ರಿಕೆಯಲ್ಲಿ ನೋಡಿದೆ. ಏನು ಪರಿಸ್ಥಿತಿ ರಾಜ್ಯ ಸರ್ಕಾರ ಹೇಗಿದೆ ಅಂತ ಹೇಳಿದ್ರೆ, ಏನು ಅಂತ ಹೇಳಿದ್ರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಒಂದು ಆದೇಶ ಬಂದಿದೆ, ಒಂದು ಪತ್ರಿಕೆಯಲ್ಲಿ ಬಂದಿರೋಂಥ ಹೇಳಿಕೆ ಅದು. ಅದು ಆದೇಶ ಆಗಿಬಿಟ್ರೆ ಕಷ್ಟ ಆಗಿಬಿಡುತ್ತೆ. ಏನು ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಎಲ್ಲೆಲ್ಲಿ ಕಾಡುಗಳ ಮಧ್ಯದಲ್ಲಿ ಏನು ಜರಿ ಹರಿಯುತ್ತೆ, ಜರಿ ಹರಿದು ನದಿಗೆ ಸೇರುತ್ತೆ, ಎಲ್ಲ ಕೆರೆಗೆ ಸೇರುತ್ತೆ, ಅದು ಅದನ್ನು ನಾಗರಿಕರು ಉಪಯೋಗ ಮಾಡ್ಕೊಳ್ತಾರೆ. ಭಗವಂತ ಕೊಟ್ಟಿರೋದು ಅದು, ಭಗವಂತ ಕೊಟ್ಟಿರೋದು, ಕಾಡಿನ ಮಂತ್ರಿ ಕೊಟ್ಟಿರೋದಲ್ಲ ಅದು. ಅದಕ್ಕೆ ಮೂರು ಪರ್ಸೆಂಟ್ ಸೆಸ್ ಹಾಕ್ತಾರಂತೆ. ಯಾರು ನೀರನ್ನು ಉಪಯೋಗಿಸ್ತಾರೆ ಅವರಿಗೆ ಮೂರು ಪರ್ಸೆಂಟ್ ಸೆಸ್ ಹಾಕ್ತೀವಿ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ.
ಸರ್, ಈಗ ಅದಕ್ಕೆ ಸಂಬಂಧಪಟ್ಟಂಗೆ
ಇದು ಕಾಡಿಗೆ ಸಂಬಂಧಪಟ್ಟಂತೆ, ಇದರೊಳಗಡೆ ಕಾಡಿನಿಂದ ಅದು ಕಾಡಿನ ಸಂಪತ್ತು ಅಂತೇಳಿ ಅಲ್ರಿ, ಕಾಡಿನ ಸಂಪತ್ತು ಅದು ಅಂತ ಹೇಳಿದ್ರೆ ನಿಮ್ಮ ಗಿಡ ಮರಗಳಿಂದ ನಾವು ಉಸಿರಾಡ್ತಿರೋದು, ಅದಕ್ಕೂ ಹಾಕ್ಬಿಡಿ ಹಾಗಾದರೆ.
ಸರ್ ಈಗ ಅದಕ್ಕೆ ಸಂಬಂಧಪಟ್ಟಂಗೆ D K D K Shivakumar ಆ ಥರದ ಪ್ರಪೋಸಲ್ಲೇ ಇಲ್ಲ ಅಂತ ಹೇಳಿದ್ದಾರೆ.
ಇಲ್ಲಾಂದರೆ ಪತ್ರಿಕೆಯಲ್ಲಿ ಯಾಕೆ ಬರುತ್ತೆ?
ಅರಣ್ಯ ಸಚಿವರು ಇಲ್ಲ ಹಾಕ್ತೀವಿ ಅಂತ ಹೇಳಿದಾರೆ. ಭಿನ್ನಾಭಿಪ್ರಾಯಗಳು ಯಾಕೆ, ಏನು?
ಈ ಕಾಂಗ್ರೆಸ್ಸೇ ಭಿನ್ನಾಭಿಪ್ರಾಯದ ಮನೆ ಕಣ್ರಿ. ಕಾಂಗ್ರೆಸ್ ಅಂದರೆ ಅದ್ರ ಮೂಲ ತತ್ವನೇ ಅದು, ಭಿನ್ನಾಭಿಪ್ರಾಯವನ್ನು ಜೋಡಿಸುವಂಥ ಕೆಲಸನೇ ಕಾಂಗ್ರೆಸ್ ಮಾಡುವಂಥ ಕೆಲಸ. ಯೋಚನೆ ಮಾಡಿದರೆ ಕೊಡಬೇಕಾ ಪಾಕಿಸ್ತಾನ ಅಂತೇಳಿ ಬೇಡ ಅಂತ ಹೇಳೋರ ಸಂಖ್ಯೆ ನೂರಾರು ಲಕ್ಷಾಂತರ ಜನ ಇದ್ರು ಅವತ್ತು. ಇವತ್ತು ಹೇಳ್ತಾರೆ ದೇಶ ತುಂಡು ಮಾಡಿ ತೊಂದರೆ ಅನುಭವಿಸ್ತಾ ಇದೀವಿ ಮಾರಾಯ ಅಂತ ಕಾಂಗ್ರೆಸ್ ಹೇಳಕ್ಕೆ ಶುರು ಮಾಡಿದ್ದಾರೆ. ಇರಲಿ, ನಾನು ಹೇಳಕ್ಕೊಟ್ಟಿರೋದು ಕಾಂಗ್ರೆಸ್ಸಿಗೆ ಈ ಸರ್ಕಾರಕ್ಕೆ ನಾಗರಿಕರ ಪರವಾದಂಥ ಯಾವುದೇ ರೀತಿ ಆಲೋಚನೆಯನ್ನು ಒಂದು ಚೂರು ಯೋಚನೆ ಮಾಡಿದೆ. ಹೇಳಿದ್ನಲ್ಲ, ಕಾಡಲ್ಲಿ ಅದು ನಮ್ಮ ಸಂಪತ್ತು, ಯಾವುದ್ರದ್ದು ಅರಣ್ಯ ಇಲಾಖೆ ಸಂಪತ್ತು, ಮರಗಿಡಗಳಿಂದಲೇ ಗಾಳಿ ಬರೋದು, ಅದಕ್ಕೂ ಸೆಸ್ ಹಾಕ್ಬಿಡಿ ಹಾಗಾದ್ರೆ ಗಾಳಿಗೂ. ಈ ಥರ ಹಣ ಇಲ್ಲ ಅಂಥೇಳಿ ಅದ್ರ ಬದಲು ಭಿಕ್ಷೆ ಬೇಡಿ, ರಾಜ್ಯದ ಎಲ್ಲ ಮಂತ್ರಿಗಳು ಒಟ್ಟಿಗೆ ಸೇರಿ ಆಂಜನೇಯ ದೇವಸ್ಥಾನ ಬಂದು ಬಂದು ಭಿಕ್ಷೆ ಬೇಡ್ರಿ, ಸರ್ಕಾರ ನಡೆಸೋಕೆ ಮತ್ತೆ ಹಣ ಇಲ್ಲ ಅಂಥೇಳಿ. ಶಬರಿಮಲೆಗೆ ಹೋಗಿ ಭಿಕ್ಷೆ ಬೇಡಿ, ಡಿಸೆಂಬರ್ ಸ್ಟಾರ್ಟ್ ಆಗುತ್ತೆ, ಕೋಟ್ಯಾಂತರ ಜನ ಬರ್ತಾರೆ ಅಲ್ಲಿಗೆ. ಇದು ಇದನ್ನು ಹೇಳಬೇಕಾಗತ್ತೆ ನಾವಿವತ್ತು. ನಿಮ್ಮ ಹತ್ರ ಹಣ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಜರಿ ಹರಿಯುವಂಥ ಜರಿಗೆ ನೀವು ಕಾಡಿನ ಮಧ್ಯದಲ್ಲಿ ಬರುತ್ತೆ, ಅದಕ್ಕೋಸ್ಕರ ಇದು ಸರ್ಕಾರದ ಸ್ವತ್ತು, ಅದಕ್ಕೆ ಮೂರು ಪರ್ಸೆಂಟ್ ಸೆಸ್ಸು. ಇಡೀ ಮಂತ್ರಿಮಂಡಲ ಒಟ್ಟಿಗೆ ಬಂದು ಭಿಕ್ಷೆ ಬೇಡಿ, ಜನ ನಿಮಗೆ ಸರ್ಕಾರ ನಡೆಸೋಕ್ಕೆ ಭಿಕ್ಷೆ ಹಾಕ್ತಾರೆ.
ಈ ರೀತಿಯ ಸಣ್ಣತನದೊಳಗಡೆ ಯೋಚನೆ ಮಾಡುವಂಥದ್ದನ್ನು ಕೈ ಬಿಡಬೇಕು ಅರಣ್ಯ ಸಚಿವರು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಇಲ್ಲಾಂದರೆ ಗಾಳಿಗೆ ಹಾಕ್ಬಿಡ್ತೀನಿ ನೀವು. ನಮ್ಮ ಮನ್ ಇದು ಅಕೇಶಿಯಾ ಗಿಡದಿಂದ ಬಂದಂಥ ಗಾಳಿ, ಇದಕ್ಕೆ ಇಷ್ಟು ಕಡಿಮೆ, ಯಾಕಂದರೆ ಅದು ಒಳ್ಳೇದಲ್ಲ ಅಂಥೇಳಿ. ಇದು ರೈನ್ ಟ್ರೀಯಿಂದ ಬರುವಂಥ ಗಾಳಿ, ಅದಕ್ಕೆ ಇಷ್ಟು. ನೀವು ಹೀಗಾದರೆ ಫ್ಯಾಕಲ್ಟಿ ಮಾಡಿಬಿಡ್ತೀರಿ ನೀವು. ಇದು ಸಂಪಿಗೆ ಮರದಿಂದ ಬರೋದು, ಭಾಳ ಸುವಾಸನೆ ಬರುತ್ತೆ, ಅದಕ್ಕೋಸ್ಕರ ಇದಕ್ಕೆ ಜಾಸ್ತಿ ಹಾಕ್ಬೇಕು ಸೆಸ್ಸು. ಹಿಂಗೆ ಯೋಚನೆ ಮಾಡುವಂಥ ದುರ್ಬುದ್ಧಿ ನಿಮಗೆ ಬಂದ್ಬಿಡುತ್ತೆ. ಆ ಆ ಥರದ ಆಲೋಚನೆ ಮಾಡುವಂಥ ಮಾನಸಿಕ ಇದ್ದಾಗ ಹೇಗೆ ಹೇಗೆ ಅವರು ಯೋಚನೆಗಳು ಮಾಡ್ತಾರೆ ಅಂತ ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ ಅಷ್ಟೇ ನಾನು. ಧನ್ಯವಾದ. ಇದು ಮಾಡಿದೆ. ಎರಡನೇದು, ಇನ್ನೊಂದು ಸಂಗತಿ ನಾನು ನೆನ್ನೆ ಪತ್ರಿಕೆಯಲ್ಲಿ ನೋಡಿದೆ. ಏನು ನೋಡಿ ಪರಿಸ್ಥಿತಿ ನಮ್ಮ ರಾಜ್ಯ ಸರ್ಕಾರ ಹೇಗಿದೆ ಅಂತ ಹೇಳಿದ್ರೆ, ಏನು ಅಂತ ಹೇಳಿದ್ರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಒಂದು ಆದೇಶ ಬಂದಿದೆ, ಒಂದು ಪತ್ರಿಕೆಯಲ್ಲಿ ಬಂದಿರೋಂಥ ಹೇಳಿಕೆ ಅದು. ಅದು ಆದೇಶ ಆಗಿಬಿಟ್ರೆ ಕಷ್ಟ ಆಗಿಬಿಡುತ್ತೆ.